ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. India versus West Indies first Test Day 1 Review ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು India versus West Indies first Test ಇತ್ತು. ನೋಡ್ರ ಒಂದು ಸ್ವಲ್ಪ ಟೆಸ್ಟ್ ನೋಡ್ರೆ ಒಂದು ಸ್ವಲ್ಪ ಬೋರಿಂಗ್ ಆಗಿತ್ತು ಅಂತ ಹೇಳ್ಬೇಕು. ಇದಕ್ಕಾರ ಫಸ್ಟ್ ಆಫ್ ಆಲು ಇದು ನಮ್ಮ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವ್ರು ಇರ್ಲಾರ್ದೆ ಇಂಡಿಯಾದಾಗ ಫಸ್ಟ್ನೇ ಟೆಸ್ಟ್ ಅನ್ಸುತ್ತೆ ಇದು. ಆ್ಯಸ್ ಇಬ್ಬರು ಇರ್ಲಾರ್ದ. ಅದಕ್ಕೆ ನೋಡ್ಬೇಕು ನೀವು, ಇಡೀ ಸ್ಟೇಡಿಯಂ ಎಲ್ಲ ಪೂರಾ ಖಾಲಿ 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 ಹೊಡ್ಲತ್ತಿತ್ತು. ನಾನು ನೋಡಿದೆ ಇಟ್ಟಾಕ ಬಂದಿಲ್ಲ, ಅವಾಗ ನೆನಪಾಯ್ತು ಇದ್ರೊಳಗೆ ಕ್ರೌಡ್ ಫುಲ್, ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಇಬ್ಬರು ಇಲ್ಲತ್ತೆ. ಓಕೆ, ಅದನ್ನ ಒಂದು ಸ್ವಲ್ಪ ದೂರ ಇಟ್ಟು ನೋಡೋಣ. ಪಕ್ಕಾ ಮ್ಯಾಚ್ ಕಡೆ ಬರೋಣ. ಇವತ್ತು ಇಂಡಿಯಾ ವರ್ಸಸ್ ವೆಸ್ಟ್ ಇಂಡೀಸ್ ಏನು ಟೆಸ್ಟ್ ಇತ್ತು, ಅದ್ರೊಳಗೆ ವೆಸ್ಟ್ ಇಂಡೀಸ್ ರಾಸ್ಟನ್ ಚೇಸು ಟಾಸ್ ಗೆದ್ದು ನಾವು ಫಸ್ಟ್ ಬ್ಯಾಟಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ನ ದುರ್ದ ಹೋಗಿ ಹೋಗಿ ಸಿಕ್ಕಾಕೊಂಡು ಬ್ಯಾಟಿಂಗ್ ಒಳಗೆ ಸಿಕ್ಕಾಕೊಂಡು ಫಸ್ಟ್ ನಾ ಮೊದಲೇ ಈ ವಿಡಿಯೋದಾಗ ಹೇಳಿದ್ದೆ, ಅಂದ್ರೆ ಪ್ರೀ ವಿಡಿಯೋದಾಗ ಹೇಳಿದ್ದೆ, ಪಿಚ್ನಾಗ ರಹಸ್ಯ ಐತಿ, ಪಿಚ್ನಾಗ ಭೂತ ಐತತೆ. ಅದೇನಾಯ್ತು ನಿಮಗೆ ಲಾಸ್ಟಿಗೆ ಇವತ್ತು ಗೊತ್ತಾಗಿತ್ತು ಅನ್ಸುತ್ತೆ. ಇದಕ್ಕರ ನಮ್ಮ ಇಂಡಿಯಾದ most of the pitches, most of the city, most of the ಎಲ್ಲ ಪಿಚ್ಚಸ್ ಒಳಗೆ ಏನೈತಿ ಎಲ್ಲ ವಿಕೆಟ ಬ್ಲ್ಯಾಕ್ ಸಾಯಿಲ್ ಮತ್ತು ಏನೈತಿ ಸ್ಪಿನ್ನರ್ಸ್ಗಳು ಹೆಲ್ಪ್ ಕೊಡೋ ವಿಕೆಟ್ ಇರುತ್ತೆ. ಆದ್ರೆ ಈ ವಿಕೆಟ್ ಏನೈತಿ ಸ್ವಲ್ಪ ಡಿಫ್ರೆಂಟ್ ಇತ್ತು. ಅದಕ್ಕಾರ ಫುಲ್ ಎಲ್ಲ ಪೇಸರ್ಸ್ಗಳು ಹೆಲ್ಪ್ ಇತ್ತು ಅಂತ ಹೇಳ್ಬೇಕು. ನೀವು ನೋಡಿರ್ಬೋದು, ಮೊಹಮ್ಮದ್ Siraj 4 ವಿಕೆಟು, ಮತ್ತು ಮೊಹಮ್ಮದ್ Siraj 4 ವಿಕೆಟು, ಬುಮ್ರಾ ಅವ್ರು 3 ವಿಕೆಟ್, 3 4 7 ಆದ್ರೆ ಮತ್ತು ಇನ್ನೂ ಒಂದು ವಾಷಿಂಗ್ಟನ್ ಸುಂದರು, 2 ಕುಲ್ದೀಪ್ ಅದಾವು. ನೋಡಿರ್ಬೇಕು ನೀವು. ಇಲ್ಲಿ ಸ್ಪಿನ್ನರ್ಸ್ಗಿಂತ ಏನೈತಿ ಫಾಸ್ಟ್ ಬೌಲರ್ಸ್ಗೆ ಹೆಚ್ಚಿಗೆ ಹೆಲ್ಪ್ ಇದ್ದಿದ್ದು ಇಡೀ ಮ್ಯಾಚ್ ಪೂರ ನೋಡಿದ್ರಿ ನೀವು. ಫಸ್ಟ್ ವೆಸ್ಟ್ ಇಂಡೀಸ್ ಪಕ್ಕ ಯಾವ ಪರ್ಫಾರ್ಮೆನ್ಸ್ ಬರಲಿಲ್ಲ. ಆದ್ರೆ ನಮ್ಮ ಮಿಯಾಬಾಯಿ Siraj ಅವ್ರ ಬಾಲಿಂಗ್ ಅಂತೂ ಟಾಪ್ ನಾಚ್ ಇತ್ತು. ಎದಕ್ಕಾರ ಒಟ್ಟು ಅವ್ರು ಯಾವಾಗ ಇಂಗ್ಲೆಂಡ್ದ ಅವತ್ತು ಇಂಗ್ಲೆಂಡ್ ಬ್ಯಾಟ್ ಸೀರೀಸ್ ಏನು ಬಂದ್ರಲ್ಲ, ಅವಾಗಿಂದ ಫುಲ್ ಕಮ್ಬ್ಯಾಕ್ ಮಾಡ್ಯಾರ. ಬಾಲಿಂಗ್ ಒಳಗಂತೂ ಭಾಳ ಇಂಪ್ರೂವ್ ಮಾಡ್ಕೊಂಡ್ ಬಂದಾರು. ಒಂದೊಂದು ಬಾಲ್ ಟಚ್ ಮಾಡ್ಲಕ್ಕಲ್ಲ, ಹುಡುಕಾಡ್ಕೊಂಬಂದು ಪ್ಯಾಡಿಗೆ ಬಡ್ಲತ್ತಿದ್ದು, ಎಲ್ಲಿ ಬೇಕಾದ್ರೂ ಇರ್ ನೀವು ಸ್ವಿಂಗ್ ಆಗಿ ಬಂದು ಪ್ಯಾಡಿಗೆ ಬಡ್ಲತ್ತಿದ್ದು. ಅಷ್ಟು ಭಾರಿ ಬೌಲಿಂಗ್ ಮಾಡಿದ್ರು ನಮ್ಮ ಮೊಹಮ್ಮದ್ Siraj ಅವರು. ಅವ್ರ ನಮ್ಮ ಬುಮ್ರಾ ಅವರು ಆ್ಯಸ್ it is ಅವ್ರಿಗೆ ದಿನ ಎದ್ದು ಚಾ ಕೊಡ್ದಂಗೆ ಅವ್ರಿಗೆ ನಮ್ಮ ಬುಮ್ರಾ ಅವ್ರಿಗೆ. ಎದಕ್ಕಾರ ಪ್ರತಿ ಮ್ಯಾಚ್ ಬರಲು ವಿಕೆಟ್ ತಗೋದು ಅವ್ರಿಗೆಲ್ಲ ಹೊಸದೇನಲ್ಲ, ಅವ್ರು ಭಾರಿ ಬಾಲಿಂಗ್ ಮಾಡ್ರು. ನೆಕ್ಸ್ಟ್ ಕುಲ್ದೀಪ್ ಯಾದವ್ ಅವ್ರ ಬಾಲ್ ಅಂತೂ ನೆಕ್ಸ್ಟ್ ಲೆವೆಲ್. ಎದಕ್ಕಾರ ಸ್ಪಿನ್ ಒಂದೇ ದಿನ ಎಂದು ಬಾಲ್ ಸ್ಪಿನ್ ಆಗಲ್ಲ ಅಂಥವ್ರು ಎದ್ರ ಬೀರಿ ಸ್ಪಿನ್ ಮಾಡಿಸಿ ವಿಕೆಟ್ ತೆಗೆದ್ರು ನಮ್ಮ ಕುಲ್ದೀಪ್ ಯಾದವ ನೆಕ್ಸ್ಟ್ ಲೆವೆಲ್. ಎಲ್ಲ ಸೇರಿಸಿ ವೆಸ್ಟ್ ಇಂಡೀಸ್ ಟೀಮ್ ಏನೈತಿ ಇವತ್ತು ಮಧ್ಯಾಹ್ನ ನೋಟಿಗೆ ಆಲ್ಔಟ್ ಹಾಕೋರು. ವೆಸ್ಟ್ ಇಂಡೀಸ್ ಟೀಮ್ ಏನೈತಿ ಎಲ್ಲ ಸೇರಿಸಿ ಮಧ್ಯಾಹ್ನ 162 ರನ್ನಿಗೆ ಆಲ್ಔಟ್ ಹಾಕೋರು. ಸೊ ನಮ್ಮ ಟೀಮ್ ಇಂಡಿಯಾ ಏನೈತಿ ಇದನ್ನ ಚೇಂಜ್ ಮಾಡಿ ಬರ್ರಿ ಅಂತೇಳಿ ನಮ್ಮ ಓಪನರ್ಸ್ ಬರ್ತಾರಲ್ಲ, ಈ ನಮ್ಮ KL ರಾಹುಲ್ ಅವರು, ಹಂಗೆ ಅವ್ರ ಯಶಸ್ವಿ ಜೈಸ್ವಾಲ್ ಅವರು. ನಾ ಫಸ್ಟ್ ಏನಕ್ಕೊಂದು ಹಿಂಗ್ಯಾಕೆ ಆಡ್ಲತ್ತರು ಯಶಸ್ವಿ ಜೈಸ್ವಾಲ್ ಭಾಳ ಕೆಟ್ಟ ಸ್ಲೋ ಆಡ್ಲತ್ತೀರಿ. ಒಟ್ಟು 17 ಬಾಲ್ 0 ರನ್ ಆಡಿದ್ರು. ನೆಕ್ಸ್ಟ್ ಬಂದ್ರು ನೋಡು, ಈ ಮಳಿ ನಡು ಬಂದು ಮಳಿ ನಡು ಬತ್ತು, ಮಳಿಗೆ ಒಂದು ದೊಡ್ಡ thanks ಹೇಳ್ಬೇಕು. ಇದಕ್ಕೆ ಮಳಿ ಬರೋಕ್ಕಿಂತ ಮುಂಚೆ ಜೈಸ್ವಾಲ್ ಅವ್ರು ಆಡು ಬ್ಯಾಟಿಂಗ್ ನೋಡ್ರಿ ನೀವು, ಇವ್ರಿಗೇನು ಆಡ್ಲಕ್ಕಾರ ಬರ್ತತಿಲ್ಲೋ, ಒಟ್ಟು ಟಚ್ ಹಚ್ಚುವಲ್ರಾಗಿದ್ರು ಬಾಲ್, ಪ್ರತಿ ಬಾಲ್ ಅಂಜಂಜ ಆಡ್ಲತ್ರ. ಇವಾಗ ಮಳಿ ಬಂದು ಹೋತು. ಅವಾಗ ನಮ್ಮ ಗಂಭೀರಣ್ಣ ಅವ್ರು ಏನು ಹೇಳಿ ಕಳ್ಸಿರೋ ಗೊತ್ತಿಲ್ಲ, ಈ ಡ್ರೆಸ್ಸಿಂಗ್ ರೂಮ್ನಾಗ ತಿರ್ತಿರ್ಬಾಡ್ ಬಿಡ್ಲಿ ಹತ್ರ. ಇದು ಯಾವ ಪಾಪ ಹೆಸರು ಕ್ಯಾರ್ವಾನ ಕ್ಯಾನ್ವಾನ ವ್ಯಾನ್ಕ್ಯಾನ ಗೊತ್ತಿಲ್ಲ, ಒಟ್ಟು ಹೆಸರು ಚೀಸ್ ಅವರು. ಸೊ ಅವ್ರಿಗೆಲ್ಲ ಒಂದೊಂದು ಓವರ್ ಮೂರು ಮೂರು ಫೋರ್ ಅದು ಹೊಡ್ಲತ್ರು. ಮತ್ತು ಮೇನ್ ಪೇಸ್ ಬೌಲರ್ ವೆಸ್ಟ್ ಇಂಡೀಸ್ಗೆ ಜೆ ಸೀಲ್ಸ್ ಅವ್ರನ್ನೂ ಬಿಡಲಿಲ್ಲ, ಅವ್ರಿಗೆ ಹಾಕಿ ಬಡಿದ್ರು. ಮತ್ತಿನ್ನ ಭಾಳ ಮಂದಿ ಇದ್ರು, ಎಲ್ಲರಿಗೆ ಹಾಕಿ ಬಡ್ತಾ ಬಡದ್ರ ಸೇಬೇಕು, ಯಾರು ಬೌಲರ್ ಎಫೆಕ್ಟಿವ್ ಆಗಲಿಲ್ಲ. ಆದ್ರೆ ಲಾಸ್ಟಿಗೆ ಏನೈತಿ, ನಮ್ಮ ಜೈಸ್ವಾಲ್ ಅವರು ಔಟ್ ಆದರು. ಅವ್ರದಾಗಿಂದ ಸಾಯಿ ಸುದರ್ಶನ್ ಯಾಕೋ ಏನೋ ಸ್ವಲ್ಪ ಪರ್ಫಾರ್ಮೆನ್ಸ್ ಭಾರಿ ಬರೋಲ್ತು, ಅವರು ಔಟ್ ಆದರು. ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಇತ್ತು ನಮ್ಮ ಇಂಡಿಯಾ ಟೀಮ್ ಇದ್ರು. ಇವತ್ತು ನಮ್ಮ ಇಂಡಿಯಾ ಟೀಮ್ ಫುಲ್ ಡಾಮಿನೆಂಟ್ ಅಂತ ಹೇಳ್ಬೇಕು ಇವತ್ತು ಟೆಸ್ಟ್ ಮ್ಯಾಚಿಗೆ. ಇವತ್ತು Day 1 ಒಳಗೆ ನೋಡ್ಬೇಕು, Day 2 ಒಳಗೆ ಏನು ಮಾಡ್ತಾರೆ ನಮ್ಮ ಟೀಮ್ ಇಂಡಿಯಾ. ಒಂದು 200 300 ರನ್ ಹೊಡೆದ್ರೆ, 300 ಹೊಡೆದ್ರೆ ಬೆಟ್ರ್, 300 400 ಹೊಡೆದ್ರೆ ಬೆಟ್ರ್. ಎದಕ್ಕಾರ ಮತ್ತೊಂದು ಇನ್ನಿಂಗ್ಸ್ ಆಡೋದು ಬೇಕಾಗಿಲ್ಲ ನಮ್ಗೆ. ಇವ್ರನ್ನೇ ಐತಿ ಆಲ್ ಔಟ್ ತೆಗೆದು ಅಲ್ಲಿ ಒಂದು ಇನ್ನಿಂಗ್ಸ್ ಮೊದಲೇ ಗೆದ್ರೆ ಐತಿ ನಮ್ಮ WTC final ಬರ್ಲಾಕು ಚಾನ್ಸ್ ಹೆಚ್ಚಾಕೋ, ಲೀಡರ್ ಬೋರ್ಡ್ನಾಗ ನಾವು ಟಾಪ್ನಾಗ ಬರ್ತೀವಿ. ಸೊ ನೋಡುವ ಏನು ಮಾಡ್ತಾನೆ ನಮ್ಮ ಟೀಮ್ ಇಂಡಿಯಾ Day 2 ಒಳಗೆ ಅಂತೇಳಿ. ನಿಮ್ಮದೇ ಐತಿ Day 2 ಒಳಗೆ ಪ್ರಿಡಿಕ್ಷನ್ ಅಂತ ಇಲ್ಲಿ ಕಾಮೆಂಟ್ ಮಾಡಿರಿ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.